ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಹೊಸ ವಿಡಿಯೋಗೆ ಸ್ವಾಗತ. ನಿನ್ನೆಯ match India versus New Zealand second ODI match ಸೋತ ನಂತರ ನಮ್ಮ ಕ್ಯಾಪ್ಟನ್ ಶುಭ್ಮನ್ ಗಿಲ್ ಅವರು ಪ್ರೆಸ್ ಕಾನ್ಫರೆನ್ಸಲ್ಲಿ ಏನೆಲ್ಲ ಹೇಳಿದರು, ಹಾಗೆ ಯಾವುದರ ಬಗ್ಗೆ ಎಲ್ಲ ಚರ್ಚೆ ಮಾಡಿದರು, ಅದನ್ನೆಲ್ಲ ನೋಡ್ಕೊಂಬರೋಣ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ ಮೇಲೆ ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ನಾವು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದರೂ ಮೊದಲು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ನಿನ್ನೆ ಮ್ಯಾಚ್ ಸೋತ ನಂತರ ಪ್ರೆಸ್ ಕಾನ್ಫರೆನ್ಸಲ್ಲಿ ಶುಭ್ಮನ್ ಗಿಲ್ ಅವರು, ನಮ್ಮ ಬ್ಯಾಟಿಂಗಿಂದ ಅಷ್ಟೊಂದು ರನ್ಸ್ಗಳು ಬರಲಿಲ್ಲ, ಒಂದು ನಮ್ಮ ಬ್ಯಾಟಿಂಗಲ್ಲಿ ಒಂದು ಸ್ಲೋ ಆಯಿತು ಅಂತಲೇ ಹೇಳ್ಬೋದು. ಹಾಗಾಗಿ ನಮ್ಮ ಬ್ಯಾಟಿಂಗಲ್ಲಿ ಅಷ್ಟೊಂದು ರನ್ಸ್ ಬರದೇ ಇದ್ದ ಕಾರಣ ಒಂದು ಲೋ ಸ್ಕೋರ್ ಕೊಡಬೇಕಾಯಿತು. ಹಾಗೆ ಬಾಲಿಂಗಲ್ಲೂ ಕೂಡ ಎಲ್ಲ ಮ್ಯಾಚ್ ಥರ ಅಷ್ಟೊಂದು ಬಾಲಿಂಗಲ್ಲಿ ನಾವು ಏನಾದರೂ ಅವ್ರು ಕವರ್ ಮಾಡ್ತಾರೆ ಅಂತ ತಿಳ್ಕೊಂಡಿದ್ವಿ. ಬಟ್ ಬಾಲಿಂಗಲ್ಲೂ ಕೂಡ ಅಷ್ಟೊಂದು ಏನು ಅವ್ರನ್ನ ಕಟ್ಟಿ ಹಾಕೋಕ್ಕಾಗಲಿಲ್ಲ. ಹೀಗಾಗಿ ಬ್ಯಾಟಿಂಗ್ ಹಾಗೂ ಬಾಲಿಂಗ್ ಎರಡರಲ್ಲೂ ಈ ಮ್ಯಾಚಲ್ಲಿ ನಾವು ವೀಕ್ ಆದ್ವಿ. ಹಾಗೆ ನಾವು ನೆಕ್ಸ್ಟ್ ಮ್ಯಾಚಲ್ಲಿ ಮತ್ತೆ ಕಮ್ಬ್ಯಾಕ್ ಮಾಡ್ತೀವಿ, ನೆಕ್ಸ್ಟ್ ಮ್ಯಾಚಲ್ಲಿ ನಾವೇ ಗೆಲ್ತೀವಿ ಅಂತ ಹೇಳಿ ಒಂದು ಭರವಸೆ ಕೊಟ್ಟಿದ್ದಾರೆ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ.